Hello guys, welcome back to my today's vlog. Actually guys, ವಿಷಯ ಏನಂದರೆ, ಕೆಲವೊಂದು ಜನ ಕೇಳ್ತಾ ಇದ್ರು ನಿಮಗೆ ಯೂಟ್ಯೂಬ್ನಿಂದ ಪೇಮೆಂಟ್ ಬಂದಿದೆಯಾ ಅಂತ. ನನಗೆ ಯೂಟ್ಯೂಬ್ನಿಂದ ಪೇಮೆಂಟ್ ಬಂದಿದೆ, ಬಟ್ ನಾನು ನನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಲಿಲ್ಲ. ಯಾಕಂದರೆ ನನಗೆ ದುಡ್ಡಿನ ಅರ್ಜೆಂಟ್ ಏನಿಲ್ಲ. ಸೊ ಅದಕ್ಕೋಸ್ಕರ ನಾನು ಯೂಟ್ಯೂಬ್ನ ಇನ್ಕಮ್ ಆಗಿರಲಿ, ಫೇಸ್ಬುಕ್ ಇನ್ಕಮ್ ಅಲ್ಲೇ ಬಿಟ್ಟಿದ್ದೀನಿ. ನನಗೆ ಯಾವತ್ತಾದ್ರೂ ಅವಶ್ಯಕತೆ ಅಂತ ಎಮರ್ಜೆನ್ಸಿ ಇದ್ದರೆ ಮಾತ್ರ ತೆಗೆಯೋಣ ಅಂತ. ನನಗೆ ಇಷ್ಟು ಆಗಬೇಕು ಅಂತ ಒಂದು ಗುರಿ ಇದೆ. ಸೊ ಅಲ್ಲಿವರೆಗೂ ನಾನು ಆ ಅಮೌಂಟನ್ನು ನಾನು ತಗೊಳ್ಳೋದಿಲ್ಲ. ಸೊ ಅಲ್ಲೇ ಇರಲಿ ಅಂತ. ಹಾಗೆ ಇವಾಗೆಲ್ಲ ನನ್ನ ಅಕೌಂಟ್, ನನ್ನ ಯೂಟ್ಯೂಬ್ ಪೇಮೆಂಟ್ ಯಾವಾಗ ಬಂದಿದೆ, ಅದನ್ನು ನಾನು ತೆಗೆಯೋಕ್ಕೇ ಹೋಗಲಿಲ್ಲ. ನನಗೆ ಅಂದರೆ ಅದರ ದುಡ್ಡನ್ನು ವೇಸ್ಟ್ ಮಾಡಬಾರ್ದು, ತುಂಬ ಕಷ್ಟಪಟ್ಟಿದ್ದೀನಲ್ವಾ. ಸೊ ಅದಕ್ಕೋಸ್ಕರ ಅಲ್ಲೇ ಇರಲಿ ಅಂತ, ಅವಶ್ಯಕತೆ ಬಂದಾಗ ತಗೊಳ್ಳೋಣ ಅಂತ. ಹಾಗೆ ಮತ್ತು ಇವತ್ತು ಯಾರಿಲ್ಲ ಮನೆಯಲ್ಲಿ, ಮಕ್ಕಳಿಬ್ಬರನ್ನು ಸ್ಕೂಲ್ಗೆ ಕಳಿಸ್ಬಿಟ್ಟೆ. ಆಮೇಲೆ ನಾನು ಇವಾಗ ಒಬ್ಬಳೇ ಇರೋದು. ಮತ್ತು ಮಕ್ಕಳು ಬರೋ ಮೊದಲು ಬಿಸಿನೀರು ಕಾಯಿಸ್ಬಿಟ್ಟು ಎಲ್ಲ ರೆಡಿ ಮಾಡೋಣ, ಇವತ್ತು ಸ್ಯಾಟರ್ಡೆ ಅಲ್ವಾ. ಸೊ ಹಾಗೆ ಇವತ್ತು ಮಧ್ಯಾಹ್ನ ನಂತರ ನಾನು ಅಕ್ಕನ ಮನೆಗೆ ಹೋಗಬೇಕು ಅಂತ ಇದ್ದೀನಿ. ಮದ್ರಾಸ ರಜೆ ಇದೆ, ಪಬ್ಲಿಕ್ ಎಕ್ಸಾಮ್ ನಡೀತಾ ಇದ್ವಲ್ಲ, ಹಾಗಾಗಿ ಮದ್ರಾಸ ರಜೆ ಇದೆ. ಹಾಗಾಗಿ ಇವತ್ತು ಹೋಗ್ಬಿಟ್ಟು ನಾಳೆ ಬರೋಣ ಅಂತ ಇದ್ದೀನಿ. ಆಮೇಲೆ ಮಕ್ಕಳು ಬಂದಮೇಲೆ ಹೊರಡೋದು. ಇವಾಗ ಸದ್ಯಕ್ಕೆ ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಬರ್ತೀನಿ. ಗೈಸ್, ಇವತ್ತಿನ ಸ್ಪೆಷಲ್ ನೋಡಿ, ನನ್ನ ಫುಡ್ ಉಪ್ಪುಂಚಿ ಅಂತ ಹೇಳ್ತೀವಲ್ಲ, ಮಾವಿನಕಾಯಿದು ಉಪ್ಪುಂಚಿ ಮಾಡಿದ್ದು ಇವತ್ತು. ಸೊ ಅದೇ ಸ್ಪೆಷಲ್ ಇವತ್ತು. ಹಾಗೆ ಈಗ ಊಟ ಮಾಡಿಬಿಟ್ಟು ಹೊರಡೋದು ನಾವು ಅಕ್ಕನ ಮನೆಗೆ. ಸೊ ಬೇಗ ಊಟ ಮಾಡಿಬಿಟ್ಟು ರೆಡಿ ಆಗ್ತೀನಿ.
ಹಾಗೆ ಎಲ್ಲ ಟೈಮಲ್ಲಿ ನಾನು ವೀಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋದಿಲ್ಲ, ತುಂಬ ಲೇಟಾಗಿದೆ. ಅದಕ್ಕೆ ವೀಡಿಯೋ ಸ್ಕಿಪ್ ಮಾಡಿಕೊಂಡು ಬೇಗ ಬೇಗ ಹೊರಡ್ತಾ ಇದ್ದೀನಿ. ಯಾಕಂದರೆ ಮೊದಲೇ ನಾನು ಬೇಗ ಹೊರಡಬೇಕು ಅಂದ್ಕೊಂಡಿದ್ದೆ, ಬಟ್ ಲೇಟಾಗಿದೆ.
ಇದ್ರ ಮೇಲೆ ಚಿಂಗವ ಬ್ಯಾಕ್ರಿ ಈ ಕಡೆ.
Actually guys, finally reach ಆದ್ವಿ. ಸೊ welcome juice, juice ಅಲ್ಲ ಇದು, ಅವಿಲ್ ಮಿಲ್ಕ್ ನಮಗೆ. ಓಕೆ.
ಹಾಗೆ ಇವತ್ತು ಬಂದಿರೋದಕ್ಕೆ ಸಾರ್ಥಕ ಆಯಿತು ನೋಡಿ, ನಮಗೆ ಸ್ಪೆಷಲ್ ಫುಡ್ ರೆಡಿ ಆಗ್ತಾ ಇದೆ. ಸೊ ಹಾಗೆ ಇವತ್ತು ಮಂದಿ ಸ್ಪೆಷಲ್ ಮಾಡಿಬಿಟ್ಟು ಕೊಟ್ಟಳು. ಆಮೇಲೆ ಇವತ್ತು ಇನ್ನು ಊಟ ಮಾಡಿಬಿಟ್ಟು ಮಲಗೋದು. ಸೋಹರ್ನಲ್ಲಿರಬೇಕಾದ್ರೆ ನನಗೆ ಮಂದಿ ತಿಂದು ತಿಂದು ಸಾಕಾಗ್ತಾಯಿತ್ತು. ಯಾಕಂದರೆ ಫುಡ್ಡು ರೈಸ್ ಅಂದರೆ ಕರೆಕ್ಟ್ ಆಗ್ತಾ ಇರಲಿಲ್ಲ, ಊರಿನ ಫುಡ್ ಥರ ನನಗೆ ಸಿಗ್ತಾ ಇರಲಿಲ್ಲ. ಹಾಗಾಗಿ ಮಂದಿನೇ ತಿಂತಾಯಿದ್ದೆ. ಊರಿಗೆ ಬಂದಾಗ ಇದು ಅಪರೂಪ ಆಗೋಯ್ತು. ಸೊ ಹಾಗೆ ಇವತ್ತಿನ ಸ್ಪೆಷಲ್ ಫುಡ್ಡನ್ನು ತಿಂದುಬಿಟ್ಟು ಇನ್ನು ಮಲಗೋದು ನಾವು.
ಹಾಗೆ ಗೈಸ್, ಊಟ ಎಲ್ಲ ಮುಗೀತು. ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, miss you.